ನಮಸ್ತೆ ಆತ್ಮೀಯರೇ, ಇಂದು ಅಂದರೆ ಜೂನ್ 21ರಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ 11ನೇ ಆವೃತ್ತಿ ದೇಶದಾದ್ಯಂತ ವಿಜೃಂಭಣೆಯಿಂದ ನಡೀತಾ ಇದ್ದು, ವಿದ್ಯಾರಣ್ಯಪುರದ ಮಹೇಶ್ ಮೆಮೋರಿಯಲ್ ಕೇಂದ್ರೀಯ ವಿದ್ಯಾಶಾಲೆಯಲ್ಲಿ ಈ ದಿನವನ್ನು ಭಾವಪೂರ್ಣವಾಗಿ ಆಚರಿಸಲಾಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ರೂಪಾ ಸಿಸ್ಟರ್, ಉಮಾ ಸಿಸ್ಟರ್ ಮತ್ತು ಪರಿಮಳ ಸಿಸ್ಟರ್ ಉಪಸ್ಥಿತರಿದ್ದರು. ಕಾರ್ಯಕ್ರಮವು ಶುಭ ಪ್ರಾರ್ಥನೆ ಮತ್ತು ದೀಪ ಬೆಳಗಿಸುವುದರ ಮೂಲಕ ಆರಂಭಿಸಲಾಯಿತು. ಪ್ರಸಿದ್ಧ ಯೋಗ ತಜ್ಞರಾದಂತಹ ಡಾಕ್ಟರ್ ಜಗದೀಶ್ ರವರ ಮಾರ್ಗದರ್ಶನದಲ್ಲಿ ವಿದ್ಯಾರ್ಥಿಗಳು ನಾನಾ ಯೋಗಾಸನವನ್ನು ಅಭ್ಯಾಸ ಮಾಡಿ ಯೋಗದ ಪ್ರಾಯೋಗಿಕ ಅನುಭವವನ್ನು ಪಡೆದುಕೊಂಡ್ರು. ಅಂತಾರಾಷ್ಟ್ರೀಯ ಮಟ್ಟದ ಯೋಗ ಗುರುಗಳಾಗಿರುವಂತಹ ಡಾಕ್ಟರ್ ಜಗದೀಶ್ ರವರು ಈ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಯೋಗದ ತಾತ್ವಿಕ ಹಾಗೂ ಪ್ರಾಯೋಗಿಕ ಪಾಠವನ್ನು ನೀಡಿದರು. ಅಂತಾರಾಷ್ಟ್ರೀಯ ಯೋಗ ಗುರುಗಳಾಗಿರುವಂತಹ ಡಾಕ್ಟರ್ ಜಗದೀಶ್ ಸರ್ ರವರು ಯೋಗ ಕ್ಷೇತ್ರದಲ್ಲಿ ದೀರ್ಘ ಅನುಭವವಿದ್ದು, ಭಾರತದ ಹಲವೆಡೆ ಯೋಗ ಶಿಬಿರಗಳನ್ನು ನಡೆಸುತ್ತಿರುವಂತಹ ಗೌರವ ಕೂಡ ಇದೆ. ಇವರು ಮಕ್ಕಳಿಗೆ ಯೋಗವನ್ನು ಹೇಗೆ ಮಾಡಬೇಕು, ಯಾವ ಆಸನದಿಂದ ಏನು ಉಪಯುಕ್ತವಾಗುತ್ತೆ ಅನ್ನುವುದರ ಜೊತೆಗೆ ಬುದ್ಧಿ ಮತ್ತು ಏಕಾಗ್ರತೆ, ಆರೋಗ್ಯ ಮತ್ತು ಆತ್ಮವಿಶ್ವಾಸ, ಆಲ್ರೌಂಡ್ ಡೆವಲಪ್ಮೆಂಟ್ ಸುಧಾರಣೆ ಆಗುವುದು ಹೇಗೆ ಎಂಬುದನ್ನು ಬಹು ಚೊಕ್ಕಟ್ಟಾಗಿ ವಿವರಿಸಿದರು. ಇವರ ಮಾರ್ಗದರ್ಶನದಲ್ಲಿ ಮಕ್ಕಳು ಉತ್ಸಾಹದಿಂದ ಯೋಗಾಸನದಲ್ಲಿ ತೊಡಗಿಕೊಂಡಿದ್ರು.
ಮತ್ತೆ ನಿಧಾನವಾಗಿ ವಾಪಸ್ ಬರೋಣ. ಹಿಂದೆ ಮಲಗಿ ಬೆನ್ನಿನ ಮೇಲೆ ಶವಾಸನದ ರೀತಿ. ಕಾಲುಗಳು ನೇರವಾಗಿರಲಿ. ಅಂಗೈನ ಮೇಲ್ಮುಖ ಮಾಡ್ಕೊಳ್ಳಿ. ಕಣ್ಣನ್ನು ಮುಚ್ಚಿ ವಿಶ್ರಾಂತಿಯನ್ನು ಗೊಳಿಸಿ. ದೇಹದ ಎಲ್ಲ ಭಾಗಗಳು ವಿಶ್ರಾಂತಿಯನ್ನು ಪಡೆ. ನಿಮ್ಮ ತುದಿ ಬೆರಳುಗಳಿಂದ ನೆತ್ತಿಯವರೆಗೆ ಟೋಸ್ ಟು ಹೆಡ್ ನಿಮ್ಮ ದೇಹದ ಎಲ್ಲ ಅಂಗಗಳು ಬಲವನ್ನು ಹೊಂದುತ್ತಿವೆ, ಶಕ್ತಿಯನ್ನು ಪಡೆದುಕೊಳ್ಳುತ್ತಿವೆ ಎಂದು.
ಇದರ ಜೊತೆಗೆ ಧ್ಯಾನ ಅಧಿವೇಶನವನ್ನು ರೂಪಾ ಸಿಸ್ಟರ್ ಅವರು ನಡೆಸಿಕೊಟ್ರು. ಶಾಂತಿ ಮತ್ತು ಮನಸ್ಸಿನ ಏಕಾಗ್ರತೆಯ ಮಹತ್ವವನ್ನು ವಿವರಿಸಿದರು.
ಏನು ಬೇಕೋ ಅದು ಸಿಕ್ಲಿಲ್ಲ, ಆದರೆ ಹಠ ಮಾಡಲ್ಲ, ಅಳೋದಿಲ್ಲ ಅಂತ ಮಕ್ಕಳು ಕೈ ಎತ್ತಿ. ಯಾವತ್ತೂ ಅಳೋದೇ ಇಲ್ಲ, ಅಳೋದಿಲ್ಲ, ಅಳಬಾರ್ದು, ಯಾವುದಕ್ಕೂ ಅಳೋದಿಲ್ಲ. ಕೆಲವರು ಧೈರ್ಯ ಕೈ ಎತ್ತಿದ್ದೀರ.
ಈ ಕಾರ್ಯಕ್ರಮಕ್ಕೆ ಮಹೇಶ್ ಮೆಮೋರಿಯಲ್ ಕೇಂದ್ರೀಯ ವಿದ್ಯಾಸಂಸ್ಥೆಯ ಅಧ್ಯಕ್ಷರಾದಂತಹ ಪ್ರೊಫೆಸರ್ ಎಸ್.ಜಿ. ಮನೂರ್ ಸರ್ ಹಾಗೂ ಕಾರ್ಯದರ್ಶಿಯಾಗಿರುವಂತಹ ಶ್ರೀಮತಿ ಲತಾ ಮನೂರ್ ರವರು ಹಾಗೂ ಶಾಲೆಯ ಪ್ರಾಂಶುಪಾಲರಾದಂತಹ ಶ್ರೀ ಗುರುಪ್ರಸಾದ್ ಮನೂರ್ ರವರು ಉಪಸ್ಥಿತರಿದ್ದರು. ಮಕ್ಕಳಲ್ಲಿ ಆರೋಗ್ಯದ ಅರಿವು ಮೂಡಿಸುವಲ್ಲಿ ಯೋಗದ ಪಾತ್ರದ ಬಗ್ಗೆ ಉತ್ಸಾಹದಿಂದ ಮಾತನಾಡಿದರು.
ವರ್ಷಗಳ ಹಿಂದೆ ಹೀಗೇನೆ ನಿಮ್ಮ ಥರ ಸ್ಕೂಲಲ್ಲಿ ಕುಳಿತುಕೊಂಡು ಯೋಗ, ಧ್ಯಾನ ಅಂದ್ರೆ ಏನು ಅಂತ ಎಲ್ಲ ಯೋಚನೆ ಮಾಡ್ತಾರೆ.
ಇಡೀ ಪ್ರಪಂಚದ ಎಲ್ಲ ಯೋಗಿಗಳಿಗೆ ನಮಸ್ಕಾರ. ಇಂದು ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಎಲ್ಲ ಕಡೆ ಆಚರಿಸಲಾಗುತ್ತದೆ. ಅದರ ಅಂಗವಾಗಿ ಮಹೇಶ್ ಮೆಮೋರಿಯಲ್ ಕೇಂದ್ರೀಯ ವಿದ್ಯಾಶಾಲಾ ಮತ್ತು ನಮ್ಮ ಪ್ರಜಾಪಿತ ಬ್ರಹ್ಮಕುಮಾರಿಯವರ ಒಂದು ವಿದ್ಯಾರಣ್ಯಪುರ ಸೆಂಟರ್ನ ವತಿಯಿಂದ ನಾವು ಈ ವರ್ಷ ಇಲ್ಲಿ ಯೋಗ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಸೊ ನಮ್ಮ ಭಾರತ ದೇಶ ಎನ್ನುವಂಥದ್ದು ಯೋಗದ ಭೂಮಿ, ಯೋಗಿಗಳ ಭೂಮಿ. ಈ ದೇಶದಲ್ಲಿ ಸಾವಿರಾರು ವರ್ಷಗಳಿಂದ ಅನೇಕ ಪ್ರಕಾರದ ಯೋಗ ಸಾಧಕರು ಜನಿಸಿದ್ದಾರೆ, ಜನ್ಮ ತಗೊಳ್ತಾ ಇದ್ದಾರೆ, ತಗೊಂಡಿದ್ದಾರೆ.
ಜಗದೀಶ್ ಅವರು ಯೋಗಿಗಳು ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಿದ್ದಾರೆ.
ಈ ಭಾರತ ಖಂಡನೇ
ತಾವೆಲ್ಲರೂ ಭಾಗಿಯಾಗಿ ಇದನ್ನು ಯಶಸ್ವಿಗೊಳಿಸಿದ್ದೀರಿ.
ಎಂತಹ ಪವಿತ್ರ ಖಂಡ ಅಂದ್ರೆ, ಇಲ್ಲಿಂದ ಈ ಯೋಗ ಅಥವಾ
ತಮಗೆ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಎಲ್ರಿಗೂ ಕೂಡ ಪ್ರಥಮವಾಗಿ 11ನೇ ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿನದ ಶುಭಾಶಯನ ಕೋರ್ತಾ, ಇವತ್ತು ನಮ್ಮ ಮಹೇಶ್ ಮೆಮೋರಿಯಲ್ ಕೇಂದ್ರೀಯ ವಿದ್ಯಾಶಾಲಾದಲ್ಲಿ ಸುಮಾರು ವಿದ್ಯಾರ್ಥಿಗಳು, ಸಾರ್ವಜನಿಕರು ಎಲ್ಲರೂ ಕೂಡ ಪಾಲ್ಗೊಂಡು ಈ ಒಂದು ಭೂಮಿ ಒಂದು ಆರೋಗ್ಯಕ್ಕಾಗಿ ಯೋಗ ಎಂಬ ಧ್ಯೇಯೋದ್ದೇಶದಿಂದ ಯೋಗವನ್ನು ಮಾಡಿದ್ದೀವಿ.
ಇಡೀ ವಿಶ್ವದ ಮೂಲೆ ಮೂಲೆಯಲ್ಲಿ ಈ ಯೋಗದ ಒಂದು ವಿಶೇಷತೆ, ಇದರಿಂದ ಆಗುವಂತ ಲಾಭಗಳನ್ನ ಪರಿಚಯಿಸ್ತಾ ಬಂದಿದೆ. ಯೋಗ ಅಂದ್ರೆ ಏನು? ನಾವೆಲ್ಲ ಪುಟ್ಟ ಮಕ್ಕಳು ಯೋಗಿಗಳಾಗ್ಬೇಕಾ? ಹೌದಾ?
ಎಲ್ರಿಗೂ ಕೂಡ ದೇವರು ಆರೋಗ್ಯವನ್ನು ಕರುಣಿಸಲಿ ಅಂತ ಹೇಳಿ ನಮ್ಮ ಕಡೆಯಿಂದ ಆಶಿಸ್ತಾ ಇದ್ದೀನಿ.
ಯಾರ್ಯಾರು ಯೋಗಿಗಳಾಗ್ಲಿಕ್ಕೆ ಇಷ್ಟಪಡ್ತೀರಾ ಕೈ ಎತ್ತಿ.
Thank you.
ಯೋಗಿಗಳಾಗ್ಲಿಕ್ಕೆ ಯೋಗ.
ಕಾರ್ಯಕ್ರಮದ ಕೊನೆಯಲ್ಲಿ ಎಲ್ಲ ಅತಿಥಿಗಳಿಗೆ ಸ್ಮರಣಿಕೆ ನೀಡಿ ಗೌರವಿಸಲಾಯಿತು. ಈ ಯೋಗ ದಿನಾಚರಣೆ ಮಕ್ಕಳ ಶಾರೀರಿಕ ಹಾಗೂ ಮಾನಸಿಕ ಬೆಳವಣಿಗೆಗೆ ಪ್ರೇರಣೆ ನೀಡುವ ರೀತಿಯಲ್ಲಿ ಯಶಸ್ವಿಯಾಗಿ ನೆರವೇರಿತು.
ಆಟವನ್ನು ಆಡ್ತಾ ಇರಿ. ಇವತ್ತು ಈ ಒಂದು ಯೋಗ ದಿನ ಆಚರಣೆ ಮಾಡಲು ಕಾರಣೀಭೂತರಾಗಿದ್ದೀರಾ. ಈ ಅವಕಾಶವನ್ನ ಮಾಡಿದಂಥ ಈ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಹಾಗೆ ನಮ್ಮ ಜೊತೆ ಕೈ ಜೋಡಿಸಿದಂತಹ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯದವರಿಗೂ ಎಲ್ರಿಗೂ ಕೂಡ ವಂದಿಸ್ತಾ ಇದ್ದೀನಿ. ಎಲ್ಲರೂ ಕೂಡ ದೇವರು ಆಯುಸ್ಸು ಆರೋಗ್ಯವನ್ನೆಲ್ಲವನ್ನೂ ಕೊಟ್ಟು ಕಾಪಾಡಲಿ. ಮತ್ತೊಮ್ಮೆ ಎಲ್ರಿಗೂ ಕೂಡ ವಿಶ್ವ ಯೋಗ ದಿನದ ಶುಭಾಶಯಗಳನ್ನು ತಿಳಿಸ್ತಾ ಎಲ್ರಿಗೂ ವಂದಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.